ಧಾರವಾಡದ ಗರಗ ಶ್ರೀ ಮಡಿವಾಳ ಅಜ್ಜನ ರಥೋತ್ಸವಕ್ಕೆ ಹರಿದು ಬಂದ ಭಕ್ತರ ದಂಡು. ಪವಾಡ ಪುರುಷ ಧಾರವಾಡ ಗರಗದ ಮಡಿವಾಳ ಅಜ್ಜನವರ ರಥೋತ್ಸವ ಶನಿವಾರ ಲಕ್ಷಾಂತರ ಭಕ್ತಾದಿಗಳ ಹರ್ಷೋದ್ಗಾರಗಳ ಮಧ್ಯೆ ವಿಜೃಂಭಣೆಯಿಂದ ಜರುಗಿತು. ರಥೋತ್ಸವಕ್ಕೆ ಭಕ್ತರ ದಂಡು ಬಂದಿದ್ದು, ಗದ್ದುಗೆ ದರ್ಶನ ಪಡೆದು ಸಂಜೆ ಜರುಗಿದ ರಥೋತ್ಸವದಲ್ಲಿ ಭಾಗಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿಕೊಂಡರು. ಉತ್ತರ ಕರ್ನಾಟಕ ಭಾಗದಲ್ಲಿ ಧಾರವಾಡದ ಗರಗದ ಮಡಿವಾಳಪ್ಪನವರ ರಥೋತ್ಸವ ಕೂಡ ಪ್ರಮುಖವಾಗಿದೆ. ಈ ಜಾತ್ರೆಗೆ ಧಾರವಾಡ ಅಷ್ಟೇ ಅಲ್ಲದೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಆಗಮಿಸುತ್ತಾರೆ. ಪ್ರಸ್ತುತ ವರ್ಷ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕನೇ ವರ್ಷಕ್ಕೊಮ್ಮೆ ನಡೆದ ಮಹಾಕುಂಭಮೇಳ ಶುಭ ಸಂದರ್ಭದಲ್ಲಿ ಇಲ್ಲಿ ಮಡಿವಾಳಪ್ಪನವರ ನೂರ ನಲವತ್ನಾಲ್ಕನೇ ವರ್ಷದ ಪುಣ್ಯಾರಾಧನೆ ಕೂಡ ಇದಾಗಿರುವುದು ವಿಶೇಷವಾಗಿದೆ. ಶನಿವಾರ ಮಡಿವಾಳಪ್ಪನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಡಿವಾಳಪ್ಪನವರ ಕದ್ರು ಗದ್ದುಗೆಗೆ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದ್ದವು. ಶುಕ್ರವಾರ ಸಂಜೆಯಿಂದಲೇ ಬೇರೆ ಬೇರೆ ಊರುಗಳಿಂದ ಜನ ಎತ್ತು, ಚಕಡಿ, ಟ್ರ್ಯಾಕ್ಟರ್ಗಳನ್ನು ಹೂಡಿಕೊಂಡು ಬಂದು ಮಡಿವಾಳೇಶ್ವರ ಮಠದ ಆವರಣದಲ್ಲಿ ವಸತಿ ಮಾಡಿದ್ರು. ಸಂಜೆ ಐದು ಗಂಟೆಗೆ ಸುಮಾರಿಗೆ ಮಡಿವಾಳೇಶ್ವರರ ಕದ್ರು ಗದ್ದುಗೆಯಿಂದ ರಥೋತ್ಸವಕ್ಕೆ ವಿವಿಧ ಮಠಾಧೀಶರು ಚಾಲನೆ ನೀಡಿದ್ರು. ಅಲ್ಲಿಂದ ಲಕ್ಷಾಂತರ ಭಕ್ತ ಹರ್ಷೋದ್ಗಾರಗಳ ಮಧ್ಯೆ ಎಳೆಯಲ್ಪಟ್ಟ ರಥವು ಪಾದಗಟ್ಟಿವರೆಗೂ ಸಾಗಿತು. ತೇರು ಎಳೆಯುತ್ತಿದ್ದಂತೆ ಸೇರಿದ ಭಕ್ತರು ದಂಡು ತೇರಿಗೆ ಉತ್ತುತ್ತಿ, ಬಾಳೆಹಣ್ಣು ಹಾಗೂ ನಿಂಬೆಹಣ್ಣು ತೂರಿ ಮಡಿವಾಳೇಶ್ವರಿಗೆ ಭಕ್ತಿಯ ಸಮರ್ಪಣೆಯೊಂದಿಗೆ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿಕೊಂಡರು. ಧಾರವಾಡ ಜಿಲ್ಲೆ ಸೇರಿ ಬೆಳಗಾವಿ, ಗದಗ, ಹಾವೇರಿ ಸೇರಿದಂತೆ ಇತರ ಜಿಲ್ಲೆಗಳಿಂದಲೂ ಜನ ಜಾತ್ರೆಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ಗರಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಒದಗಿಸಲಾಗಿತ್ತು. ವರದಿ ಸಂತೋಷ ಮೇದಾರ, N K S T V four, Dharwad.